ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 9/1/2024 ಮಂಗಳವಾರ ದಿನ ನಿಫ್ಟಿ, BANK NIFTY ಮತ್ತೆ ಫ಼ಿನ್ ನಿಫ್ಟಿ ಒಳಗಡೆ ಯಾವ ರೀತಿ ಪ್ಲಾನ್ ಮಾಡ್ತೀರಿ ಕಂಪ್ಲೀಟ್ಲಿ ಅರ್ಥ ಮಾಡ್ಕೋಣ. ಸೊ ಫಸ್ಟ್ ಆಫ್ ಆಲ್ ಏನ್ ಮಾಡಿದೆ, ಟೆಲಿಗ್ರಾಮ್ ನಲ್ಲಿ ನಿಮ್ಗೆ ಅಪ್ಡೇಟ್ ಮಾಡಿದ್ದೆ. 21,570 ಲೆವೆಲ್ ಇದೆ, ಇಂಪಾರ್ಟೆಂಟ್ ಸಪೋರ್ಟ್ ಇದೆ ಅಂತ ಮಾರ್ಕ್ ಮಾಡಿದ್ದೆ. ಮಾರ್ಕೆಟ್ ನಲ್ಲಿ ಡೈರೆಕ್ಷನ್ಸ್ ಯಾವುದೇ ಕೊಟ್ಟಿರ್ಲಿಲ್ಲ. ಮಾರ್ಕೆಟ್ ಅಲ್ಲಿಂದ ಡೈರೆಕ್ಷನ್ ಫಸ್ಟ್ ಏನ್ ತೋರಿಸಿದ್ದ, ನೆಗೆಟಿವಿಟಿ ತೋರಿಸಿದ್ದ. ನೀವು ಬ್ರೇಕ್ ಡೌನ್ ಆಗುವಾಗ ಎಂಟ್ರಿ ಆಗಿ ದುಡ್ಡು ಮಾಡಿದ್ರಿ ಅಂತ ತಿಳ್ಕೊಂಡಿದ್ದೀನಿ. ಫೈನಾ? ನಿಫ್ಟಿ ಒಳಗೆ ಅನಾಲಿಸಿಸ್ ಕರೆಕ್ಟ್ ಆಗಿ ಮಾಡಿದ್ವಾ? ರೈಟ್. BANK NIFTY ಒಳಗಡೆ ಏನ್ ಮಾಡಿದ್ವಿ ಸರ್, ನಿಮಗೆ ಇದನ್ನು ಕೂಡ ಪೋಸ್ಟ್ ಮಾಡಿದ್ದೆ. 47,750 ಲೆವೆಲ್ ಅನ್ನ ಇಂಪಾರ್ಟೆಂಟ್ ಸಪೋರ್ಟ್ ಅಂತ ಮಾರ್ಕ್ ಮಾಡಿದ್ದೆ. ಮಾರ್ಕೆಟ್ ಡೈರೆಕ್ಷನ್ ನೆಗೆಟಿವ್ ಇತ್ತು, ನೀವು ಬ್ರೇಕ್ ಡೌನ್ ಆದ್ಮೇಲೆ ಎಂಟ್ರಿ ಆಗಿ ದುಡ್ಡು ಮಾಡಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಸೊ ಇದು ನಿಮಗೆ ಅನಾಲಿಸಿಸ್ ಮತ್ತು ಟೆಲಿಗ್ರಾಮ್ ಅಪ್ಡೇಟ್ ಹೆಲ್ಪ್ ಆಗ್ತಾ ಇದೆ ಅಂತ ತಿಳ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ಏನ್ ಮಾಡ್ತೀನಿ, ನಿಫ್ಟಿನಿಂದ ಶುರು ಮಾಡ್ತೀನಿ. ನಾವು ಯಾವ ರೀತಿ ನಾಳೆಗೆ ಪ್ಲಾನ್ ಆಗ್ತೀವಿ ಅಂತೇಳಿ. ಫಸ್ಟ್ ಆಫ್ ಆಲ್ ಏನ್ ಮಾಡಿ, ಡೇ ಕ್ಯಾಂಡಲ್ ಸ್ವಿಚ್ ಮಾಡಿ ಹೈಯರ್ ಟೈಮ್ ಫ್ರೇಮ್ ನಲ್ಲಿ ಏನೇನ್ ಆಗ್ತಿದೆ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಳ್ಳಿ. ಸೊ ಫಸ್ಟ್ ಆಫ್ ಆಲ್ ನೋಡಿ ಸರ್, ಇದು ಆಸ್ ಆಫ್ ನಾವು ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಪ್ರಕಾರ ಬಿಯರಿಶ್ ಎಂಗಲ್ಫಿಂಗ್ ಇದೆ. ಎರಡು ದಿನದ ಗೇನ್ ಅನ್ನ ಒಂದೇ ಕ್ಯಾಂಡಲ್ ನುಂಗಾಕ್ಬಿಟ್ಟಿದೆ ಅಂದ್ರೆ ಇಲ್ಲಿ ಸೆಲ್ಲರ್ಸ್ ಆಕ್ಟಿವ್ ಇದ್ದಾರೆ ಅಂತ ಅರ್ಥ ಆಗ್ತಿದೆ. ಓಕೆ, ಮತ್ತೆ ಇನ್ನೊಂದು ಆಂಗಲ್ ನಲ್ಲಿ ಇನ್ ಕೇಸ್ ಏನಾದ್ರು ಈ ಲೈನ್ ಡ್ರಾ ಮಾಡಿದೆ ನೋಡಿ ಸರ್, ಸಪೋರ್ಟ್ 21,513 ಆಸ್ಪಾಸ್ ಏನಿದೆ, ಇನ್ ಕೇಸ್ ಇದೇನಾದ್ರೂ ಬ್ರೇಕ್ ಡೌನ್ ಅಥವಾ ಬ್ರೇಕ್ ಫೇಲ್ ಆಗ್ಬಿಟ್ರೆ ನಿಮಗೆ ನೆಕ್ಸ್ಟ್ ಸ್ವಿಂಗ್ ಸಿಗೋದು ಅರೌಂಡ್ 21,200 21,000 ಸಿಗುವ ಚಾನ್ಸಸ್ ಇದೆ. ಸೊ ಆದಷ್ಟು ಮಾರ್ಕೆಟ್ ಇಂದ ಹೋಲ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡಬಹುದು ಅಂತ ಕಾಣ್ತಾ ಇದೆ. ಸೊ ಅದಕ್ಕೆ ಏನ್ ಮಾಡ್ತೀನಿ ನಾನು ನಿಮಗೆ ಫಸ್ಟಿಗೆ 30 ಮಿನಿಟ್ಸ್ ಕರ್ಕೊಂಡು ಹೋಗ್ತೀನಿ, ಯಾವ ರೀತಿ ಪ್ಲಾನ್ ಆಗ್ತೀರಿ. Okay, done. Okay, ಈಗ ಹೆಂಗಿದ್ರು ನಾವು ಆಲ್ರೆಡಿ ಡ್ರಾ ಮಾಡಿದ ಪ್ರಕಾರ ಸಪೋರ್ಟ್ ಅಂತಿದೆ, ಡನ್. ಓಕೆ, ಈಗ ಸೆಲ್ಲಿಂಗ್ ಮಾಡ್ಬೇಕಾ, ಬಾಯಿಂಗ್ ಮಾಡ್ಬೇಕಾ, ನಾಳೆ ಯಾವ ರೀತಿ ಮಾಡ್ಬೇಕು, ಅಥವಾ ಕ್ಯಾರಿ ಮಾಡಿದ್ದೀರಾ? ಓಕೆ, ಅಂದ್ರೆ ನಿಮ್ದು ಏನಿದೆ ಉದಾಹರಣೆ ಏನ್ ಮಾಡ್ಬೋದು? ಸಿ, ಸೊ ಫಿಬೋನಸಿ ಹಾಕ್ತೀನಿ ಮೇಲ್ಗಡೆಯಿಂದ ಕೆಳಗಡೆವರೆಗೂ. ಇಲ್ಲಿ ಪ್ರತಿಯೊಂದು ಲೆವೆಲ್ ಏನ್ ಕ್ರಿಯೇಟ್ ಆಗಿದ್ದಾವೆ, 23.6, ಓಕೆ, 38.2, ಇವೆಲ್ಲ ನಮ್ಗೆ ಏನ್ ಸೆಲ್ಲಿಂಗಿಗೆ ಹೆಲ್ಪ್ ಮಾಡುತ್ತೆ. ಎಲ್ಲಿವರೆಗೂ ಮಾರ್ಕೆಟ್ 61.8 ಇದೇನು ಸರ್ 21,680 ಲೆವೆಲ್ ಇದನ್ನಲ್ಲ, ಇದನ್ನೇನಾದ್ರೂ ಬೀಚ್ ಮಾಡೋದಿಲ್ಲ ಅಲ್ಲಿವರೆಗೂ ಮಾರ್ಕೆಟ್ ನಿಮಗೆ ಕೆಳಗಡೆ ಇರುವ ಸೆಂಟಿಮೆಂಟ್ ತೋರಿಸುತ್ತೆ ಅಥವಾ ಸೈಡ್ ವೇ ಸೆಂಟಿಮೆಂಟ್ ತೋರಿಸುತ್ತೆ ಅಂತ ತಿಳ್ಕೊ ಕುಂತ್ಕೋಬೇಕು. ಓಕೆನಾ? ಫೈನ್. ಓಕೆ, ನಾವು ಇಲ್ಲಿ ಏನಕ್ಕೆ ಸರ್ ನಾಳೆ ಫ್ಲಾಟ್ ಓಪನ್ ಆದ ನಾನು ಬಾಯ್ ಮಾಡ್ಬೋದಾ? Why not by ಮಾಡಬಹುದು, ಬಟ್ ರಿಸ್ಕ್ ಜಾಸ್ತಿ ಇದೆ. Because ಈ ರೀತಿ ಇಂಟೆನ್ಸ್ ಸೆಲ್ಲಿಂಗ್ ಇದ್ದಾಗ ನಿಮಗೆ ಯಾವುದೇ ರೀತಿ ಧೈರ್ಯ ಬರುವುದಿಲ್ಲ ಇಲ್ಲಿ ಕಾಲ್ ಬಾಯ್ ಮಾಡೋದಕ್ಕೆ. ಸೊ ಬೆಟರ್ ನೀವು ಏನ್ ಮಾಡ್ಬೋದು, ಇಲ್ಲಿ ಸೆಲ್ಲಿಂಗ್ ಲೊಕೇಶನ್ಸ್ ಹುಡ್ಕೊಳ್ರಿ. ಅರೌಂಡ್ ನೋಡಿ ಸರ್, ಎಕ್ಸಾಕ್ಟ್ಲಿ 23.6 ಮತ್ತು 38.2 ನಡುವೆ 21,573 ಇವತ್ತು ಬ್ರೇಕ್ ಡೌನ್ ಆಗಿರೋ ಲೆವೆಲ್ ಇದೆಲ್ಲ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಆಗಿ ಕೆಲಸ ಮಾಡ್ತದೆ ಒಂದು. ಓಕೆ, 50% ಲೆವೆಲ್ ನೋಡಿ ಸರ್, ಅಲ್ಲಿಂದ ಕೂಡ ನಿಮಗೆ ರೆಸಿಸ್ಟೆನ್ಸ್ ಲೆವೆಲ್ ಕಾಣಬಹುದು. 61.8 ಅದು 21,680 ದಾಟಿದ್ರೆ ಮಾರ್ಕೆಟ್ ನಿಮಗೆ ನೆಗೆಟಿವ್ ಇಂದ ಪಾಸಿಟಿವ್ ಟರ್ನ್ ಆಗಿದೆ ಅಂತ ತಿಳ್ಕೊತೀರಿ. ಇಲ್ಲಾಂದ್ರೆ ನೀವು ಏನ್ ಮಾಡ್ತೀರಿ, ಪ್ರತಿ ಸಲ ನೆಗೆಟಿವ್ ಅಂದ್ರೆ ಅಥವಾ ಆಪ್ಷನ್ಸ್ ಪುಟ್ ನಲ್ಲಿ ಆ ಪ್ಲಾನ್ ಹಾಕಿ ಕುತ್ಕೊಳ್ತೀರಿ. ಓಕೆ, ಫಿಬೊನಾಸಿ ನೋಡಿ ತಿಳ್ಕೊಂಡಿರ್ತೀರಿ ಯಾವ ರೀತಿ ಪ್ಲಾನ್ ಹಾಕ್ತೀರಿ ಅಂತೇಳಿ. Yes, one of the things ಅದೇ ಸರ್. ಇಲ್ಲಾದ್ರೆ ಫಿಬೊನಾಸಿ ಲೆವೆಲ್ಸ್ ಬಗ್ಗೆ ನಾವು ವಿಚಾರ ಮಾಡಿದೀವಿ. ಇಲ್ಲ ಸರ್, ಎಕ್ಸಾಕ್ಟ್ಲಿ 21,490 ಓಪನ್ ಆಗಿದ್ದಾನೆ, ಬ್ರೇಕ್ ಡೌನ್ ಕೂಡ ಮಾಡಿದಾನೆ ಅಂದ್ರೆ ತಿಳ್ಕೊಳ್ಳಿ ಸರ್. ಒಂದ್ಸಲ ಅಟೆಂಪ್ಟ್ ಆಗಿದೆ, ಸೆಕೆಂಡ್ ಟೈಮ್ ಅಟೆಂಪ್ಟ್ ಆಗಿದೆ, ಥರ್ಡ್ ಅಟೆಂಪ್ಟ್ಗೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಮಾಡಿದ್ರೆ ನಿಮ್ಗೆ ನೆಕ್ಸ್ಟ್ ಸ್ವಿಂಗ್ ಸಿಗುತ್ತೆ ಸರ್. ಅರೌಂಡ್ 21,250 ಅಥವಾ 21,300 ಲೆವೆಲ್ ಸಿಗೋ ಚಾನ್ಸಸ್ ಹೆವಿ ಇದೆ. ಸೊ ಅದಕ್ಕೆ ಮಾರ್ಕೆಟ್ ನಲ್ಲಿ ಈ ಬ್ರೇಕ್ ಇದು ಮೇನ್ ಇಂಪಾರ್ಟೆಂಟ್ ಅಂತ ಕಾಯ್ತಾ ಇದೆ. ಇದು ಬ್ರೇಕ್ ಡೌನ್ ಆದ್ರೆ ಓಕೆ. ಇಲ್ಲ ಸರ್, ಮಾರ್ಕೆಟ್ ಹೆಂಗಿದ್ರು ಫ್ಲಾಟ್ ಇಲ್ಲಿ ಓಪನ್ ಆಗಿದ್ದಾನೆ ಅಥವಾ ಗ್ಯಾಪ್ ಅಪ್ ಆಗಿದ್ದಾನೆ, ಅರೌಂಡ್ 21,400 419 ಕ್ಲೋಸ್ ಆಗಿದ್ದಾನಲ್ಲ, ಅದಕ್ಕಿಂತ ಮೇಲೆ 21,570ಗೆ ಓಪನ್ ಆಗಿದ್ದಾನೆ. ಇಲ್ಲೇನಿದೆ 38.2 50% ಎಲ್ಲ ಕಾಂಗ್ರಿಗೇಷನ್ ಫಿಬೊನಾಸಿ ಲೆವೆಲ್ಸ್ ಇರೋದ್ರಿಂದ ಇಲ್ಲಿ ಆದಷ್ಟು ಲೆವೆಲ್ಸ್ಗಳು ಟ್ರೇಡ್ ಮಾಡ್ಲಿಕ್ಕೆ ಈಸಿ ಇರೋದಿಲ್ಲ. ಸೊ ಪ್ರೊಬಾಬಿಲಿಟಿ ನಾವು ಏನ್ ಮಾಡೋಣ ಸರ್, ಹಂಗಾದ್ರೆ ಟ್ರೇಡ್ ಏನ್ ಮಾಡೋಣ? ಓಕೆ ಫೈನ್, ನೀವು ಸರ್ ಏನಿದೆ ಇನ್ ಕೇಸ್ ಮೇಲ್ಗಡೆ ಓಪನ್ ಆದ್ರೆ ಅಂತ ತಿಳ್ಕೊಂಡ್ಬಿಟ್ರಿ, ನೀವೇನ್ ಮಾಡ್ರಿ, ಇಲ್ಲಿ ಪ್ರತಿ ಇಲ್ಲಿ ನಡುವೆ ಇರುವ ಸ್ಟ್ರಾಂಗಲ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ರಿ. ಓಕೆ, 21,700, ಓಕೆ 21,500 ಕಾಲು ಒಂದು ಪುಟ್ ನ ಸೆಲ್ ಮಾಡ್ಲಿಕ್ಕೆ ನೋಡ್ಕೊಳ್ರಿ. ಮಾರ್ಕೆಟ್ ಇದೇ ರೇಂಜ್ ಒಳಗೆ ನಿಮ್ಗೆ ಒಂದು ದಿನ ಕೂಡ ಕಳೆದು ಬಿಟ್ರು ನಿಮ್ಗೇನಾಗುತ್ತೆ, ತೀಟಾ ಡಿಕೆಯಿಂದ ದುಡ್ಡು ಆಗ್ತಾ ಇರ್ತದೆ. ಫೈನಾ? ಇಲ್ಲ, ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಓಪನ್ ಆಗಿದ್ದಾನೆ, ಟೈಮ್ ಪಾಸ್ ಮಾಡೇ ಮಾಡಬಹುದು. Why not? Because ನೋಡಿ ಸರ್, ಸೆಲ್ಲಿಂಗ್ ಈ ರೀತಿ ಇಂಟೆನ್ಸ್ ಆಗಿದ್ರೆ ಮೇಲ್ಗಡೆ ಹೋಗುವಾಗ ನಿಮಗೆ ಅದೇ ರೀತಿ ಬಾಯಿಂಗ್ ಬರಬೇಕು, ಕ್ಯಾಂಡಲ್ಸ್ ಚೆನ್ನಾಗಿರ್ಬೇಕು, ಮತ್ತೆ ಹೋಲ್ಡ್ ಮಾಡೋಬೇಕು. ಅಂದ್ರೆ ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡ್ತಾನೆ ಇಲ್ಲ, ಮೇಲ್ಗಡೆ ಹೋಗ್ತಾನೆ, ಫೇಕ್ ಬ್ರೇಕ್ಔಟ್ ಮಾಡ್ತಾನೆ, ಮತ್ತೆ ಕೆಳಗಡೆ ಬರ್ತಾನೆ, ಈ ರೀತಿ ಆಗ್ತಾ ಇದ್ರೆ better you make straddles 21,600 call put sell ಮಾಡಬಹುದು ಇಲ್ಲಿ ಓಪನ್ ಆದ್ರೆ. ಸೊ ಆದಷ್ಟು ಇನ್ ಸರ್ ನಾನು ನಿಮಗೆ ಸೆಲ್ಲಿಂಗ್ ಅಲ್ಲೇ ಹೇಳ್ತಾ ಇದ್ದೀನಿ. ಇನ್ ಕೇಸ್ ಈ ಝೋನ್ ಅಲ್ಲಿ ಎಲ್ಲಾದ್ರೂ ಓಪನ್ ಆದ್ರೆ ಆಪ್ಷನ್ ಸೆಲ್ಲಿಂಗ್ ಬಗ್ಗೆ ಮಾತಾಡ್ತೀನಿ. ಓಕೆ, ಕೆಲವೊಮ್ಮೆ ಏನಾಗ್ಬೋದು ಸರ್, ಗ್ಯಾಪ್ ಡೌನ್ ಕೂಡ ಆಗ್ಬೋದು. ಗ್ಯಾಪ್ ಡೌನ್ ಆದ್ರೆ ಸರ್ ಇದೊಂದು ನಮಗೆ ಒಳ್ಳೆ ಅವಕಾಶ ಅಂತ ಅನ್ಬೋದು. ಯಾಕೆಂದ್ರೆ ನೋಡಿ ಸರ್, ಸಪೋರ್ಟ್ ಝೋನ್ ಅಲ್ಲಿ ಎಷ್ಟೋ ಸಲ ನಿಂತ್ಕೊಂಡು ಮೇಲ್ಗಡೆ ಹೋಗಿದ್ನಲ್ಲ, ಬ್ರೇಕ್ ಡೌನ್ ಆಗಿದ್ದಾನೆ, ಗ್ಯಾಪ್ ಡೌನ್ ಆಗಿದ್ದಾನೆ. ನೀವೇನ್ ಮಾಡ್ತೀರಿ, ಲೋವರ್ ಹೈ ಆಗುವಾಗ ಕಾಯ್ತೀರಿ, ಲೋ ಬ್ರೇಕ್ ಆದ್ಮೇಲೆ ಎಂಟ್ರಿ ಆಗ್ತೀರಿ, 21,300 200 ಟಾರ್ಗೆಟ್ ಮಾಡ್ಲಿಕ್ಕೆ ತಯಾರಿ ನಡೆಸ್ಬಿಟ್ಟಿದೆ ನಿಫ್ಟಿ ಅಂತ ತಿಳ್ಕೊತೀರಿ. Yes or no? Right. So ಇದಂತೂ ತಿಳ್ಕೊಂಡ್ರೆ ಯಾವ ರೀತಿ ನೀವು ಪ್ಲಾನ್ ಆಗ್ತೀರಿ ಅಂತೇಳಿ ನಿಫ್ಟಿ ಒಳಗಡೆ. ಓಕೆ, ಇನ್ನೊಂದ್ ಏನ್ ಮಾಡೋಣ, ಆಪ್ಷನ್ ಚೇನ್ ನೋಡೋಣ. ಆಪ್ಷನ್ ಚೇನ್ ನೋಡಿದ್ರೆ ಏನ್ ಗೊತ್ತಾಗುತ್ತೆ, ಇಂಪಾರ್ಟೆಂಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳು ಕ್ರಿಯೇಟ್ ಆಗಿರುತ್ತೆ. ಸೊ 21,500ಗೆ ಅರೌಂಡ್ ಒಂದು 34 lakhs ಕಾಲ್ ರೈಟರ್ಸ್ ಇದ್ದಾರೆ. ಓಕೆನಾ? ಈ ಕಡೆ 21,500ಗೆ 58 ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಇನ್ನೂ ಇವರು ಪೊಸಿಷನ್ಸ್ ತಮ್ಮದು ಇನ್ನು ವೈಂಡ್ ಅಪ್ ಮಾಡಿಲ್ಲ ಅಂತ ಕಾಣಿಸ್ತದೆ. ಫೈನ್, ಎನಿವೆ ನಮಗೆ ಹೈಯೆಸ್ಟ್ OI data ಪುಟ್ ನಲ್ಲಿ 21,500 ಕಾಣೋದ್ರಿಂದ in case 21,500 in case ನಿನಗೆ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ಅದೇ ಇದೆ ಇಂಪಾರ್ಟೆಂಟ್ ಸಪೋರ್ಟ್. ಅದನ್ನೇನಾದ್ರೂ ಬ್ರೇಕ್ ಡೌನ್ ಆದ್ರೆ 21,400 21,300 is not far ಅಂತ ಗೊತ್ತಾಗುತ್ತೆ. ಫೈನಾ? ಓಕೆ, ಮೇಲ್ಗಡೆ ನೋಡಿ ಸರ್, 21,500 ಮೇಲ್ಗಡೆ ಹೈಯೆಸ್ಟ್ OI writing ಆಗ್ತಿರೋದು 21,600 ಲೆವೆಲ್.
So in case 21,600 breach ಆಗ್ಬಿಟ್ಟ ಅಂದ್ರೆ 21,700 ಹೋಗಬಹುದು. ಬಟ್ 21,680ಗೆ ಫಿಬೋನಸಿ ಲೆವೆಲ್ ಇದೆ, ಅಲ್ಲಿ ಏನಾಗ್ಬೋದು, ಮಾರ್ಕೆಟ್ ಸ್ಟಕ್ ಆಗ್ಬೋದು, ಅಲ್ಲಿಂದ ವಾಪಸ್ ಕೆಳಗಡೆ ಬರ್ಬೋದು. ಸೊ ಈ ಜನ ಪವರ್ಫುಲ್ ಪೊಸಿಷನ್ಸ್ ಮಾಡ್ಕೊಂಡಿದ್ದಾರೆ ಅಂತೇಳಿ OI data ನೋಡಿ, ಟೆಕ್ನಿಕಲ್ ಚಾರ್ಟ್ ನೋಡಿ ನೀವು ಕಂಬೈನ್ ಮಾಡಿ ಥಿಂಕ್ ಮಾಡ್ಕೋತೀರಿ. ಸೊ ಫಸ್ಟ್ ಆಫ್ ಆಲ್ ಏನ್ ಥಿಂಕ್ ಮಾಡಿದ್ರಿ, 21,600 ದಿಂದ ಹಿಡಿದು ಮಾರ್ಕೆಟ್ 21,400 ಒಳಗಡೆ ಆಲ್ಮೋಸ್ಟ್ ಟ್ರೇಡ್ ಮಾಡೋ ಚಾನ್ಸಸ್ ಇದೆ ನಾಳೆ ಇನ್ ಕೇಸ್ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆದ್ರೆ. ಸೊ ಪ್ರೊಬಾಬಿಲಿಟಿ ನೀವು ಏನ್ ಮಾಡ್ತೀರಿ, ನಾಳೆ ಇನ್ ಕೇಸ್ ಓಪನ್ ಆದ್ರೆ ಸ್ಟ್ರಾಂಗಲ್ ಅಥವಾ ಸ್ಟ್ರಾಡಲ್ ಮಾಡ್ಲಿಕ್ಕೆ ಇದರೊಳಗೆ ಪ್ರಯತ್ನ ಪಡ್ತೀರಿ. ಸೊ ನಿಫ್ಟಿ ಬಗ್ಗೆ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಂಡಿದ್ದೀರಿ. Yes, let's go to Bank Nifty. Okay, Bank Nifty ನೋಡಿ ಸರ್, ನಾವೇನ್ ಅನಾಲಿಸಿಸ್ ಮಾಡಿದ್ವಿ, ಮಾರ್ಕೆಟ್ ನಲ್ಲಿ 47,750 ಬ್ರೇಕ್ ಡೌನ್ ಆದ್ರೆ ಆಸ್ ಪರ್ ಟೆಲಿಗ್ರಾಮ್ ಚಾನಲ್ ನಲ್ಲಿ ಹಾಕಿದ ಪ್ರಕಾರ ಸಪೋರ್ಟ್ ಇದೆ ಅಂತ ಹಾಕಿದ್ದೆ. ನೀವು ಬ್ರೇಕ್ ಡೌನ್ ಆಗುತ್ತೋ ಬ್ರೇಕ್ಔಟ್ ಆಗುತ್ತೋ ಅಥವಾ ಮೇಲ್ಗಡೆ ಹೋಗುತ್ತೋ ಅಂತ ಹಾಕಿರ್ಲಿಲ್ಲ, because directions ಈ ಇವತ್ತು ಹಾಕಿರ್ಲಿಲ್ಲ. ಮಾರ್ಕೆಟ್ ನಿಮ್ಮ ಡೈರೆಕ್ಷನ್ ಕೆಳಗಡೆ ಇತ್ತು, ನೀವು ಕೆಳಗಡೆನೆ ಟ್ರೇಡ್ ಮಾಡಿದ್ರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಫೈನಾ? ಫೈನ್. ಸೊ ಈ ಡೇ ಆಂಗಲ್ ಅಲ್ಲಿ ನೋಡಿದ್ರೆ ಫಸ್ಟ್ ಆಫ್ ಆಲ್ ನಿಮಗೆ BANK NIFTY ಯಾವ ರೀತಿ ಕಾಣ್ತಾನೆ ನೋಡ್ಕೊಡ್ರಿ. ಆಲ್ಮೋಸ್ಟ್ ಸರ್ ಮಾರ್ಕೆಟ್ ರಿವರ್ಸಲ್ ಕಾಣ್ತಾ ಇದೆ. ಫಸ್ಟ್ ಆಫ್ ಆಲ್ ಎಲ್ಲ ಕ್ಲೀನ್ ಔಟ್ ಮಾಡ್ಬಿಡ್ತೀನಿ. ಸಿ here market ಏನ್ ಮಾಡುತ್ತೆ ಈಗ ಆಲ್ಮೋಸ್ಟ್ ರಿವರ್ಸಲ್ ತರಾನು ಕಾಣ್ತಾ ಇದೆ. ಸೊ ಮಾರ್ಕೆಟ್ ಇದೇ ರಿವರ್ಸಲ್ ಇದೆಯಾ ಅಥವಾ ಇದೇನ್ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಮಾಡಿದ್ಯಾ ನೋಡ್ಕೊಟ್ರೆ, ಇದನ್ನ ನಾವು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಿ. ಓಕೆ, ಈಗ ಏನಾಗಿದೆ, ಮಾರ್ಕೆಟ್ ಇದನ್ನ ಕ್ರೂಡ್ ಇರೋ ಟ್ರೆಂಡ್ ಲೈನ್ ನ ಬ್ರೇಕ್ ಡೌನ್ ಮಾಡಿದ ತರ ಕಾಣ್ತಾ ಇದೆ. ಸೊ ಏನಾಗ್ಬೋದು ಸರ್, ಪ್ರತಿ ಸಲ ನೀವು ಈ ರೀತಿ ಟ್ರೆಂಡ್ ಲೈನ್ ಡ್ರಾ ಮಾಡಿರ್ತೀರಿ, ಮಾರ್ಕೆಟ್ ಈ ರೀತಿ ಹೋಗ್ತಿರ್ತಾನೆ, ಬ್ರೇಕ್ ಡೌನ್ ಆದ್ರೆ ರೀಟೆಸ್ಟ್ ಮಾಡಿಬಿಟ್ಟು ಆಮೇಲೆ ಕೆಳಗಡೆ ಹೋಗ್ತಾನೆ. ಇದು ಕಾಮನ್ ಥಿಂಗ್ ನಮ್ಗೆ ಗೊತ್ತಿರೋದು. ಸೊ ಕೆಲವೊಮ್ಮೆ ಏನಾಗ್ಬೋದು, ಇಲ್ಲಿ ಬರಬಹುದು, ಬ್ರೇಕ್ಔಟ್ ಆಗಿದೆ ಅಲ್ಲ, ಓಕೆ, ಇದೀಗ ರಿಟೆಸ್ಟ್ ಮಾಡ್ಬೋದು, ಆಮೇಲೆ ಕೆಳಗಡೆ ಹೋಗ್ಬೋದು ಅನ್ನುವಂಥ ಸೂಚನೆ ಕಾಣ್ತಾ ಇದೆ. ಸೊ ಅದಕ್ಕೋಸ್ಕರ ನೀವು ಇನ್ ಕೇಸ್ ಏನಾದ್ರು 47,600 ಆಸ್ಪಾಸ್ ಅದನ್ನ ಓಪನ್ ಆದ್ರೆ ಬಾಯ್ ಮಾಡೋಕ್ಕಿಂತ ಮುಂಚೆ ವಿಚಾರ ಮಾಡಿ ಸರ್, ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ಇದು ರಿಟೆಸ್ಟ್ ಆಗ್ತಿದೆ, ಕೆಳಗಡೆ ಹೋಗುವ ಸೂಚನೆ ಇದೆ ಅಂತ ಸ್ವಲ್ಪ ಅನಾಲಿಸಿಸ್ ಮಾಡ್ಲಿಕ್ಕೆ ಕಲ್ತ್ಕೋಬೇಕು. ಡನ್. ಡೇ ಆಂಗಲ್ ಅಲ್ಲಿ ಈ ರೀತಿ ಥಿಂಕ್ ಮಾಡಿದ್ರಿ. ಸೊ ಇದನ್ನ ಏನ್ ಮಾಡ್ತೀನಿ ನಾನು, 30 ಮಿನಿಟ್ಸ್ ಕರ್ಕೊಂಡು ಹೋಗ್ತೀನಿ. 30 ಮಿನಿಟ್ಸ್ ಕರ್ಕೊಂಡು ಹೋದ್ರೆ ನಿಮ್ಗೆ ಏನಾದ್ರೂ ಇಂಪಾರ್ಟೆಂಟ್ ಡೇಟಾ ಗೊತ್ತಾಗ್ಬೋದಾ, ಎಸ್ ಆರ್ ನೋ ನೋಡ್ಕೊಳ್ಳಿ ಸರ್. ಇದನ್ನ 1 ಅವರ್ ಸ್ವಿಚ್ ಮಾಡಿದ್ರೆ ಒಂದು ಪ್ಯಾಟರ್ನ್ ಕಾಣ್ತದೆ. ಸೊ ಅದನ್ನ ತೋರಿಸ್ಲಿಕ್ಕೆ ಇಲ್ಲಿ ಟ್ರೈ ಮಾಡ್ತೀನಿ ಸರ್. ಇದು ಯಾವ ಪ್ಯಾಟರ್ನ್ ಇದು ನೋಡಿ ಸರ್. ಇದೊಂದು ಶೋಲ್ಡರ್ ಇದೆ, ಇದೊಂದು ಹೆಡ್ ಇದೆ, ಇದೊಂದು ಶೋಲ್ಡರ್ ಇದೆ. ಈಗ ಏನಾಗಿದೆ, ಮಾರ್ಕೆಟ್ ನಲ್ಲಿ ಬ್ರೇಕ್ ಡೌನ್ ಕೂಡ ಆಗಿದ್ದಾನೆ. Yes or no? Head and shoulder pattern ಪ್ರಕಾರ ಈಗ ರಿಟೆಸ್ಟ್ ಆಗಿ ಕೆಳಗಡೆ ಬರ್ತಿದ್ದಾನೆ ಅಂದ್ರೆ ನೀವು ಟಾರ್ಗೆಟ್ ಎಷ್ಟು ಮಾಡ್ಬೋದು, ಈ ಹೆಡ್ ದಿಂದ ಇರೋ ಬೇಸ್ ಅನ್ನ ಎಷ್ಟಾಗಿರ್ಬೋದು ಸರ್? ಹೆಡ್ ದಿಂದ ಬೇಸ್ ಎಷ್ಟಿದೆ, ಪ್ರೈಸ್ ರೇಂಜ್ ತಗೊಳ್ರಿ, ಇಲ್ಲಿಂದ ಇಲ್ಲಿವರೆಗೂ ಹಾಕಿದ್ರೆ ಅರೌಂಡ್ 2% ಅಂದ್ರೆ 1100 ಪಾಯಿಂಟ್ ಅಥವಾ 1200 ಪಾಯಿಂಟ್ಸ್ ಆದ್ರೂ ಬೀಳಬಹುದು ಅನ್ನೋ ಚಾನ್ಸಸ್ ಇದೆ. ಸೊ 1200 ಅಂದ್ರೆ ಸರ್ 46,100 ಆಸ್ಪಾಸ್ 46,200 ವರೆಗೂ ಬರಬಹುದು ಅನ್ನುವ ಚಾನ್ಸಸ್ಗಳಿದೆ. ಪ್ರೊವೈಡೆಡ್ ಇಲ್ಲಿ ಸಪೋರ್ಟ್ ಝೋನ್ಗಳು ಕೂಡ ಒಂದಿಷ್ಟಿವೆ, ಅವನು ಕೂಡ ನೋಡ್ಕೋಣ. ಸೊ ಸಪೋರ್ಟ್ ಝೋನ್ ಕೂಡ ಮಾರ್ಕ್ ಮಾಡ್ಬಿಡ್ತೀನಿ, ಸೊ ನಾಳೆ ನಿಮಗೆ ಹೆಲ್ಪ್ ಆಗ್ತದೆ. ಸೊ ಇದ್ಯಾವ್ದು ಸರ್ ಸಪೋರ್ಟ್ ಝೋನು? 47,413. ಇದ್ಯಾಕೆ ಸಪೋರ್ಟ್ ಇರ್ಬೋದು ಥಿಂಕ್ ಮಾಡಿ. ಇಲ್ಲಿಂದ ಬ್ರೇಕ್ಔಟ್ ಆಗಿದ್ದಾನೆ, ಇಲ್ಲಿ ಗ್ಯಾಪ್ ಹೋಲ್ಡ್ ಆಗಿದೆ, ಇಲ್ಲಿ ಕೂಡ ಸಪೋರ್ಟ್ ಹೋಲ್ಡ್ ಆಗಿದೆ, ಇವತ್ತು ಸಪೋರ್ಟ್ ಹೋಲ್ಡ್ ಆಗಿದೆ ನಿನ್ನೆ, ಇವತ್ತು ಎಕ್ಸಾಕ್ಟ್ಲಿ 47,467 ಆಸ್ಪಾಸನ್ನು ಕ್ಲೋಸ್ ಆಗಿದ್ದಾನೆ. ಸೊ ಇದ್ರ ಪ್ರಕಾರ ಕೂಡ ನೀವೇನ್ ಮಾಡ್ಬೋದು, ಇನ್ ಕೇಸ್ ಮಾರ್ಕೆಟ್ ನಿಮಗೆ ಓಪನ್ ಇಲ್ಲೆಲ್ಲೋ ಆಗಿ ಮೇಲ್ಗಡೆ ಹೋಗಿ ರೀಟೆಸ್ಟ್ ಮಾಡಿ 47,600 700 ಟೆಸ್ಟ್ ಮಾಡಿ ಕೆಳಗಡೆ ಬರುವಾಗ ಇದನ್ನು ಕೂಡ ಬ್ರೇಕ್ ಡೌನ್ ಮಾಡಿ ಕೆಳಗಡೆ ಹೋಗುವ ಸೂಚನೆ ಕಾಣ್ತಾ ಇದೆ. So be careful call buy ಮಾಡೋದಕ್ಕಿಂತ ಮುಂಚೆ, because patterns ಗಳು ಅದನ್ನೇ ತೋರಿಸ್ತಾ ಇದೆ. ಓಕೆ, ಒಂದ್ ಆಂಗಲ್ ಥಿಂಕ್ ಮಾಡಿದ್ರಿ ಫ್ಲಾಟ್ ಅಂತೇಳಿ. ಸೊ ಫ್ಲಾಟ್ ಹೋಗಿ ಇಲ್ಲಿ ಹೋದ್ರೆ ನೀವು ಏನು ಟ್ರೇಡ್ ಮಾಡೋದಿಲ್ಲ, ಅಥವಾ ಸೆಲ್ಲಿಂಗ್ ಅಥವಾ ಬೈಯಿಂಗ್ ಯಾವುದೇ ರೀತಿ ಮಾಡೋದಿಲ್ಲ. ಅಂದ್ರೆ ಕಾಲ್ ಬೈ ಪುಟ್ ಬೈ ಯಾವುದೇ ರೀತಿ ಮಾಡೋದಿಲ್ಲ. ಈ ಝೋನ್ ನ ನೀವು ನೋ ಟ್ರೇಡ್ ಝೋನ್ ಆಗಿ ಮಾರ್ಕ್ ಮಾಡಿ ಇಟ್ಕೊಳ್ರಿ. ಓಕೆ, ಇನ್ ಕೇಸ್ ಇಲ್ಲಿ ಹೋಗಿ ನಿಮ್ಗೆ ಯಾವುದೇ ಸೆಲ್ಲಿಂಗ್ ಪೊಸಿಷನ್ ಸಿಗ್ತಾ ಇದೆ, ಪ್ಯಾಟರ್ನ್ ಸಿಗ್ತಾ ಇದೆ ಅಂದ್ರೆ ನೀವು ಪುಟ್ ತಗೊಳ್ಬಹುದು. ಟಾರ್ಗೆಟ್ ಫಸ್ಟ್ ನಂಬರ್ 1 47,400 ಮಾಡ್ತೀರಿ. ಅದನ್ನು ಬ್ರೇಕ್ ಆದ್ರೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ಸ್ಗಳು ಸರ್ 47,000, 47,000, ಆಮೇಲೆ 46,500 ಈ ರೀತಿ ಮಾಡಬಹುದು ಅಂತ ಈಸಿಯಾಗಿ ಕಾಣ್ತದೆ. As per head and shoulder pattern ಪ್ರಕಾರ 46,000 ವರೆಗೂ ಬರ್ಬೋದು ಅಂತ ಚಾನ್ಸಸ್ ಇದೆ. ಇದು ನಾಳೆನೂ ಬರ್ಬೋದು, ನಾಡದ್ದು ಬರ್ಬೋದು, ಅಥವಾ ಒಂದು ನೆಕ್ಸ್ಟ್ ವೀಕ್ ಅಲ್ಲೂ ಬರ್ಬೋದು, ಒಂದು ತಿಂಗಳಲ್ಲೂ ಬರಬಹುದು ಅಂತ ಚಾನ್ಸಸ್ ಇದೆ. But market is king sir, market can reverse at any time. Market ನಾಳೆ ಇನ್ ಕೇಸ್ ನಾವು ಅನ್ಕೊಂಡಿಕ್ಕಿಂತ ಉಲ್ಟಾ ಆಗಿ 48,000 ಓಪನ್ ಆದ ಅಂತ ತಿಳ್ಕೊಡ್ರಿ. ಇದಕ್ಕೇನ್ ಮಾಡ್ತೀರಿ, ಫಿಬೋನಸಿ ತಗೊಳ್ರಿ, ಇವತ್ತಿನ ಹೈದಿಂದ ಲೋವರ್ಗೂ ಹಾಕ್ಲಿಕ್ಕೆ ನೋಡ್ರಿ. ಎಕ್ಸಾಕ್ಟ್ಲಿ 48,000 ಓಪನ್ ಆದ್ರೆ ಸರ್ 61.8 ಫಿಬೋನಸಿ ಲೆವೆಲ್ ಅನ್ನ ಕೂಡ ಟಚ್ ಮಾಡ್ತಿದ್ದಾನೆ ಅಂತ ಗೊತ್ತಾಗ್ತದೆ. ಇದರ ಮೇಲ್ಗಡೆ ನಿಂತ್ಕೊಂಡ ಸರ್ 48,000 ಮೇಲೆ ನಿಂತ್ಕೊಂಡೇ ಬಿಟ್ಟ, ಈ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಸುಳ್ಳು ಮಾಡಿಬಿಟ್ಟ ಅಂದ್ರೆ ಮಾರ್ಕೆಟ್ ನಿಮ್ಗೆ ಏನಾಗ್ತದೆ, ಹೈಯರ್ ಲೋ ಮಾಡಿ first target 48,250, second target 48,600, ಈ ರೀತಿ ಮಾರ್ಕೆಟ್ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತದೆ. In case abnormal gap up ಆದರೆ ಮಾತ್ರ, ಇಲ್ಲ ಲೈಟ್ ಆಗಿರೋ ಮೈಲ್ಡ್ ಗ್ಯಾಪ್ ಅಪ್ಸ್ ಆದ್ರೆ ಸರ್ ನೀವು ಸೆಲ್ಲಿಂಗ್ಗೆ ವಿಚಾರ ಮಾಡಬಹುದು. ಎಲ್ಲ ಫಿಬೋನಸಿ ಲೆವೆಲ್ಗಳು ಸೆಲ್ಲಿಂಗ್ಸೇ ಬರ್ತದೆ. ಓಕೆ, ನೋ ಟ್ರೇಡಿಂಗ್ ಝೋನ್ ಕೂಡ ಮಾರ್ಕ್ ಮಾಡಿದೀವಿ. ಓಕೆನಾ? ಕೆಲವೊಮ್ಮೆ ಗ್ಯಾಪ್ ಡೌನ್ ಆದ ಅಂದ್ರೆ ಆಬ್ವಿಯಸ್ಲಿ ಸರ್ ನಾವೇನ್ ಮಾಡ್ಬೋದು, ಈಗ ಹೆಂಗಿದ್ರು sir head and shoulder pattern ಆಗಿದೆ, ಇದು ಹೆಂಗಿದ್ರು ಬ್ರೇಕ್ ಡೌನ್ ಆಗಿದೆ, ಸೊ ಮೊಮೆಂಟಮ್ ಬರ್ತಾ ಇದೆ. ಹೈ ಲೋವರ್ ಹೈ ಮಾಡಿದ್ರೆ ನೀವೇನ್ ಮಾಡ್ತೀರಿ, ಸೆಲ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. First target 47,000, second target 46,500, last target 46,000 ವರೆಗೂ ಮಾಡಬಹುದು. ಸೊ ಈ ರೀತಿ ಪ್ಲಾನ್ ಮಾಡ್ಬೇಕು ಸರ್ ಬ್ಯಾಂಕ್ ನಿಫ್ಟಿನಲ್ಲಿ. ಸೊ ಫಸ್ಟ್ ಆಫ್ ಆಲ್ ನೀವೇನ್ ಮಾಡಿದ್ರಿ, ಈಗ ಸಪೋರ್ಟು ರೆಸಿಸ್ಟೆನ್ಸ್ ಡ್ರಾ ಮಾಡಿದ್ರಿ, ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರಿ, ಪ್ಯಾಟರ್ನ್ಸ್ ನೋಡ್ಕೊಂಡ್ರಿ, ಫಿಬೊನಾಸಿ ಯೂಸ್ ಮಾಡಿದ್ರಿ. ಆದ್ರೂ ಕೂಡ ನೀವು ಈ ಕೇಸ್ ಏನಾದ್ರು ಪ್ರಾಬ್ಲಮ್ಸ್ ಇದ್ರೆ ಆಪ್ಷನ್ ಚೈನ್ ನೋಡಿ ಚೆಕ್ ಮಾಡಿ, ಸಪೋರ್ಟ್ ಎಲ್ಲಿದೆ ರೆಸಿಸ್ಟೆನ್ಸ್ ಎಲ್ಲಿದೆ ಟೆಕ್ನಿಕಲಿ ನೋಡ್ಕೊಳ್ರಿ. ಫಸ್ಟ್ ಆಫ್ ಆಲ್ 47,450 ಮೇಲ್ಗಡೆ near to the ATM call ನಲ್ಲಿ 25 ಲಕ್ಷ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಅದೇ ಝೋನ್ಗೆ 47,500 ಪುಟ್ ಸೈಡ್ ನಲ್ಲಿ 24 ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಅಂದ್ರೆ ಇವರು put writers call writers equal ಇದ್ದ ಜಾಗನ ನಾವು ಸ್ಟ್ರಾಡಲ್ ಮಾಡಿದ್ದಾರೆ ಜನ ಅಂತ ತಿಳ್ಕೊತೀವಿ. ಓಕೆ, ಅದನ್ನ ಬಿಟ್ಬಿಡೋಣ. ಪುಟ್ ಸೈಡ್ ನಲ್ಲಿ ಹೈಯೆಸ್ಟ್ ವಾಯ್ ಎಲ್ಲಿ ಕಾಣ್ತಾ ಇದೆ ನಮಗೆ? 16 ಲಕ್ಷ ಜನ, 47,400. ಸೊ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ನೀವು ಇಲ್ಲಿ 47,400 ಬ್ರೇಕ್ ಆದ್ರೆ ನಿಮಗೊಂದು ಬ್ರೇಕ್ಔಟ್ ಫೇಲ್ಯೂರ್ ಸ್ಟ್ರಕ್ಚರ್ ಸಿಗುತ್ತೆ. 47,000 ವರೆಗೂ ಈಸಿಯಾಗಿ ಹೋಗ್ಬೋದು. ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಕೂಡ ನಿಮ್ಗೆ ಸಪೋರ್ಟ್ ಮಾಡೋಂಗೆ ಕಾಣ್ತಾನೆ. ಸೊ 47,000 ಅಲ್ಲಿ ನೆಕ್ಸ್ಟ್ ಹೈಯೆಸ್ಟ್ OI ಕಾಯ್ತಾ ಇದೆ.
So technical chart, OI chart combined, very nice. Yes. So in case ಏನಾದರೂ ಮಾರ್ಕೆಟ್ ನಿಮಗೆ 47,500 ರೀಚ್ ಆಗಿಬಿಟ್ಟಿದ್ದಾನೆ. ಸೊ ಅಲ್ಲೂ ಕೂಡ ನೋ ಟ್ರೇಡಿಂಗ್ ಝೋನ್ ಇದೆ. ಎಲ್ಲಿವರೆಗೂ? 47,700 ವರೆಗೂ. ಸೊ 47,700 ಬಂದ ಅಲ್ಲಿ ನಿಮಗೆ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಪ್ರಕಾರ ಈಗ ರೀಟೆಸ್ಟ್ ಮಾಡುವ ಹಾಗೆ ಕಾಣಬಹುದು. ಅಲ್ಲಿಂದ ಮಾರ್ಕೆಟ್ ರಿವರ್ಸ್ ಆಗುವ ಚಾನ್ಸಸ್ ಇದೆ. ಸೊ ಆದಷ್ಟು ಅಲ್ಲಿ ಕಾಲ್ ಬೈ ಮಾಡೋದು ನೀವು ರಿಸ್ಕಿ ಇದೆ ಅಂತ ತಿಳ್ಕೊಬೇಕು. ಓಕೆ, ಯಾವಾಗ ಮಾರ್ಕೆಟ್ ರಿವರ್ಸ್ ಆಗ್ಬೋದು? 48,000 ಸರ್ ಹೈಯೆಸ್ಟ್ OI ಇದೆ. ಅಲ್ಲಿ ಫಿಬೋನಸಿ ಪ್ರಕಾರ 61.8 ಕೂಡ ರಿಜೆಕ್ಷನ್ ಇದೆ. ಇದನ್ನ ದಾಟಿದ್ರೆ ಮಾರ್ಕೆಟ್ ನಿಮಗೆ ಬೇರಿಶ್ ಇಂದ ಬುಲಿಶ್ ಹೋಗ್ತಿದ್ದಾನೆ ಅಂತ ಕನ್ಫರ್ಮೇಶನ್ ಸಿಗುತ್ತೆ. ಗೊತ್ತಾಯ್ತಾ? ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಂಡಿದ್ರಿ ಅಂತ ತಿಳ್ಕೊಂಡಿದ್ದೀನಿ. ಆಪ್ಷನ್ ಚೈನ್ ಮತ್ತು ಟೆಕ್ನಿಕಲ್ ಚಾರ್ಟ್ ಕಂಬೈನ್ ಮಾಡಿ. ಓಕೆನಾ? Let see Fin Nifty. Fin Nifty ನಾಳೆ expiry ಇರೋದ್ರಿಂದ ಡೀಟೇಲ್ ಆಗಿ ಥಿಂಕ್ ಮಾಡ್ಕೊಳ್ರಿ ಏನಾಗಿದೆ ಅಂತೇಳಿ. ನಿನ್ನೆ ಏನು ಅನಾಲಿಸಿಸ್ ಮಾಡಿದ್ವಿಪ್ಪ ಅಂದ್ರೆ ಡೇ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ವಿ. ಮಾರ್ಕೆಟ್ ಇನ್ನೇನೋ ಬ್ರೇಕ್ಔಟ್ ಕೊಡೋ ಲೆವೆಲ್ ಇದೆ ಅಂತ ಅನ್ಕೊಂಡಿದ್ವಿ, ಬಟ್ ಮಾರ್ಕೆಟ್ ಪೂರ್ಣವಾಗಿ ರಿವರ್ಸಲ್ ಕೊಟ್ಟಿದ್ದಾನೆ. ಓಕೆ, ಫಸ್ಟ್ ಆಫ್ ಆಲ್ ಏನ್ ಮಾಡ್ರಿ, ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ರಿ. 1 2 3 ಎಕ್ಸಾಕ್ಟ್ಲಿ ನೋಡಿ. ಈ ಲೈನ್ ಇಂದ ನೋಡಿದ್ರೆ ಮಾರ್ಕೆಟ್ ಎಕ್ಸಾಕ್ಟ್ಲಿ ಟ್ರೆಂಡ್ ಲೈನ್ ಬಂದು ನಿಂತ್ಕೊಂಡಿದ್ದಾನೆ ಅಂತ ಕಾಣ್ತದ. ಓಕೆ, ನಾವೇನ್ ಮಾಡೋಣ, 30 ಮಿನಿಟ್ಸ್ ಬರೋಣ. 30 ಮಿನಿಟ್ಸ್ ಬಂದು ಸಪೋರ್ಟ್ ನಲ್ಲಿ ನಿಂತ್ಕೊಂಡಿದ್ದಾನ. ಓಕೆ, ಒಂದು ಲೆವೆಲ್ ಆಯ್ತು ಸರ್. ಇನ್ನೊಂದು, ನೀವು ಇಂಟ್ರಾಡೇ ಒಳಗಡೆ ನೀವು ಏನಾದ್ರು ಪೊಸಿಷನ್ಸ್ ತಗೋಬೋದಿತ್ತಾ? Why not sir, ಸಿಗ್ಬೋದಿತ್ತು. ನೋಡಿ ಸರ್, ಅರ್ಲಿಯರ್ ಏನಾಗಿತ್ತು, ಒಂದು ಶೋಲ್ಡರ್ ಆಗಿತ್ತು, ಇನ್ನೊಂದು ಶೋಲ್ಡರ್ ಆಗಿದೆ. ಇದು ಡಬಲ್ ಟಾಪ್ ಪ್ಯಾಟರ್ನ್ ಅಂತ ತಿಳ್ಕೊಂಡು ನೀವು ಏನಾದ್ರು ಸೆಲ್ ತಗೋಬೋದಿತ್ತು. ಬಟ್ ನಿಮ್ಗೆ ಇನ್ನೊಂದು ನಾನು ಮಾರ್ಕ್ ಮಾಡಿ ಏನ್ ಹೇಳ್ಕಿದ್ದೆ ಅಂದ್ರೆ 21,560 ಮತ್ತು 21,400 ಲೆವೆಲ್. ಈ ಯಾವುದೇ ಲೆವೆಲ್ ಬ್ರೇಕ್ಔಟ್ ಆದ್ರೆ, ಅಂದ್ರೆ ಬ್ರೇಕಪ್ ಅಥವಾ ಬ್ರೇಕ್ ಡೌನ್ ಆದ್ರೆ ನಿಮ್ಗೊಂದು ಚೆನ್ನಾಗಿರೋ ಮೂಮೆಂಟ್ ಸಿಗ್ತದೆ ಅಂತ ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡಿದ್ದೆ. ನೋಡಿ ಸರ್, 21,400 ಬ್ರೇಕ್ ಆದ್ಮೇಲೆ ಮಾರ್ಕೆಟ್ ರಂಪಂಟ್ಲಿ 21,300 ವರೆಗೂ ಬಂದಿದ್ದಾನೆ. ಸೊ ಲೆವೆಲ್ಸ್ ಗಳನ್ನ ಯಾಕೆ ಯಾವಾಗ ನೀವು ಡ್ರಾ ಮಾಡ್ಕೋತೀರಿ ಅಂದ್ರೆ, ಇಂಪಾರ್ಟೆಂಟ್ ಸಪೋರ್ಟ್ ಬ್ರೇಕ್ ಆದ್ರೆ ಕೆಳಗಡೆ ಹೋಗುತ್ತೆ, ಇನ್ ಕೇಸ್ ರೆಸಿಸ್ಟೆನ್ಸ್ ಬ್ರೇಕ್ ಆದ್ರೆ ಮೇಲ್ಗಡೆ ಹೋಗುತ್ತೆ. ಈ ರೀತಿ ಒಂದೇ ಒಂದು ಕಾನ್ಸೆಪ್ಟ್ಸ್ ಮೇಲೆ ಕೂಡ ನೀವು ದುಡ್ಡು ಮಾಡಬಹುದು. ಓಕೆನಾ? ಡೇ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರಿ, 30 ಮಿನಿಟ್ಸ್ ನಲ್ಲಿ ಯಾವ ರೀತಿ ಪ್ಲಾನ್ ಹಾಕಿ ಥಿಂಕ್ ಮಾಡಿದ್ರಿ. ಓಕೆ, ನಾಳೆ ಯಾವ ರೀತಿ ಓಪನ್ ಆಗ್ಬೋದು? ಓಕೆ, ಮಾರ್ಕೆಟ್ ನಿಮಗೆ ಎಕ್ಸಾಕ್ಟ್ಲಿ ಸರ್ ಸಪೋರ್ಟ್ ನೋಡಿ ಸರ್, 1 2 3 ಇಲ್ಲಿ ಓಪನ್ ಆಗಿರೋ ಕ್ಲೋಸ್ ಆಗಿರೋದ್ರಿಂದ ಮಾರ್ಕೆಟ್ ನಿಮಗೆ ಫ್ಲಾಟ್ ಓಪನ್ ಆಗಲಿ. ಓಕೆ, 21,320 21,400 ಆಸ್ಪಾಸು ಓಪನ್ ಆಗಲಿ. ಮಾರ್ಕೆಟ್ ಪ್ರೆಸ್ಸಿಂಗ್ ಏನ್ ಮಾಡುತ್ತೆ, ಈ ರೀತಿ ನೆಗೆಟಿವಿಟಿ ಇರೋದ್ರಿಂದ ಮೇಲ್ಗಡೆ ಬರ್ಲಿಕ್ಕೆ ಬಂದು ನಿಮ್ಮನ್ನೆಲ್ಲ ಸಿಕ್ಕಾಕ್ಸಿ ಆಮೇಲೆ ಕೆಳಗಡೆ ಇಳಿಸ್ತಾನೆ. 21,300 round number. So close it for Fibonacci. Okay, close it for the round number ಅಂತೇಳಿ ನಿಮಗೆ expiry ಕೂಡ ಮಾಡಬಹುದು. ಓಕೆ, ಒಂದಾಯ್ತು. ಇನ್ನೊಂದು ಆಂಗಲ್ ಅಲ್ಲಿ ಗ್ಯಾಪ್ ಅಪ್ ಮಾಡಿಬಿಟ್ಟ ಅಂತ ಕೊಡ್ರಿ, ಅರೌಂಡ್ 21,400 ಏನು ಓಪನ್ ಆಗಿದ್ದಾನೆ, 300 ದಿಂದ 100 ಪಾಯಿಂಟ್ ಗ್ಯಾಪ್ ಅಪ್ ಆಗಿದ್ದಾನೆ. ಸೊ ಆಬ್ವಿಯಸ್ಲಿ ಇಲ್ಲಿ ಸರ್ ರಿಜೆಕ್ಷನ್ ಆಗಿದೆ, ಬ್ರೇಕ್ ಡೌನ್ ಆಗಿದೆ, ಸಪೋರ್ಟ್ ಅನ್ಸ ತಗೊಂಡು ಇವತ್ತು ಕೂಡ ಬ್ರೇಕ್ ಡೌನ್ ಆಗಿರೋದ್ರಿಂದ ಮಾರ್ಕೆಟ್ ಆದಷ್ಟು ಇದನ್ನ ಪ್ರೆಸ್ ಮಾಡ್ಲಿಕ್ಕೆ ನೋಡ್ತಾನೆ ಕೆಳಗಡೆ. ಸೊ ಪ್ರೆಸ್ ಮಾಡುವಾಗ ನೀವೇನ್ ಮಾಡ್ತೀರಿ, ಕಾಲ್ ನ ಸೆಲ್ ಮಾಡ್ಬೋದು, ಇಲ್ಲಾಂದ್ರೆ ಪುಟ್ ತಗೊಂಡ್ರೆ ಸ್ಮಾಲ್ SL ಇಟ್ಕೋತ ಕುತ್ಕೋಬಹುದು. 21,300 ವರೆಗೂ ಬರ್ತೀರಿ.
ಓಕೆ, ಈಸಿನಾ? ಓಕೆ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ. ಓಕೆ, ನೋ ಟ್ರೇಡಿಂಗ್ ಝೋನ್ ಅಂದ್ರೆ ಇದು ಸರ್ 21,350 ಇಂದ 300 ಒಳಗಡೆ ಇದ್ರೆ ಅಥವಾ ಇಲ್ಲೆಲ್ಲೋ ಓಪನ್ ಆಗಿ ಟ್ರೇಡ್ ಮಾಡ್ತಾ ಇದ್ರೆ ನೀವು ಸ್ಟ್ರಾಂಗಲ್ ಮಾಡಬಹುದು. ಓಕೆ, ಸ್ಟ್ರಾಂಗಲ್ ಮಾಡಿದ್ರು ಕೂಡ ಈ ಬ್ರೇಕ್ ಡೌನ್ ಆಗುವ ಸೂಚನೆ ಇರಬಹುದ್ರಿಂದ ನೀವು ಸ್ವಲ್ಪ ರಿಸ್ಕ್ ಫೇಸ್ ಮಾಡಬಹುದು. ಓಕೆ, ಅದಕ್ಕೆ ಏನ್ ಮಾಡ್ತೀರಿ, ನೀವು ಕಾಲ್ಗಳನ್ನ ಸೆಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ರಿ. ಇಲ್ಲ ಸ್ಟ್ರಾಂಗಲ್ ಮಾಡೋದಕ್ಕೆ ನೀವು ಎಕ್ಸ್ಪರ್ಟ್ ಅನ್ಸಿದ್ರೆ ಏನ್ ಮಾಡ್ಬೋದು, ಸ್ಟ್ರಾಂಗಲ್ ಕೂಡ ಅಡ್ಜಸ್ಟ್ ಮಾಡ್ಬೋದು. ಇಲ್ಲಂದ್ರೆ ನಿಮ್ಗೆ 21,300ಗೆ ಕ್ಲೋಸ್ ಆಗ್ಬಹುದು ಅನ್ನೋ ಒಂದು ಮೈಂಡ್ ಸೆಟ್ ಇದ್ರೆ you can do iron fly. Iron fly ಅಂದ್ರೆ ಏನು, ಈ ಕಾಲು ಪುಟ್ಟು ಇದೇ ಸ್ಟ್ರೈಕ್ ನೀವು ಸೆಲ್ ಮಾಡ್ತೀರಿ, ಆ ಕಡೆ ಮೇಲ್ಗಡೆ ಒಂದು 50, ಈ ಕಡೆ ಮೇಲೆ ಕೆಳಗಡೆ ಒಂದು 50 ನೀವೇನ್ ಮಾಡ್ತೀರಿ, ಹೆಜ್ಜಿಂಗ್ ಬೈ ಮಾಡ್ತೀರಿ. ಅಂದ್ರೆ ಎಕ್ಸಾಂಪಲ್ 21,300 ಕಾಲ್ ಪುಟ್ ಸೆಲ್ ಮಾಡಿದ್ರ 21,400 ಕಾಲ್ ಬೈ ಮಾಡ್ತೀರಿ, 21,250 ಪುಟ್ ಬೈ ಮಾಡ್ತೀರಿ. ಈ ರೀತಿ ನೀವೇನ್ ಮಾಡ್ಬೋದು, ಐರನ್ ಫ್ಲೈ ಕ್ರಿಯೇಟ್ ಮಾಡ್ಬೋದು. ಇಲ್ಲ ಅಂದ್ರೆ ಐರನ್ ಕಾಂಡರ್ ಮಾಡ್ಕೊಡ್ರಿ. ಸ್ಟ್ರಾಂಗಲ್ ಅನ್ನ ನೀವು ಏನ್ ಮಾಡ್ಬೋದು, ಎರಡು ಕಡೆ ಹೆಜ್ ಕೊಟ್ರೆ ಅದನ್ನ ಏನಾಗುತ್ತೆ, ಐರನ್ ಕಾಂಡರ್ ಆಗುತ್ತೆ. ಫೈನಾ? Fine. Okay, in case market ನಲ್ಲಿ ಒಂದು ಅನ್ಫೋರ್ಸೀನ್ ಸೀನ್ ಆಗಿ ಮಾರ್ಕೆಟ್ ಇದನ್ನ ಬ್ರೇಕ್ ಮಾಡಿದ, so obviously trend line breach ಆದ್ರೆ ಏನಾಗುತ್ತೆ, ಮಾರ್ಕೆಟ್ ಡೌನ್ ಸೈಡ್ ನಲ್ಲಿ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾನೆ. ಫಸ್ಟ್ ಆಫ್ ಆಲ್ ನಮ್ಗೆ ಏನ್ ಬೇಕು ಸರ್, ಇದೊಂದು ಏನಿದೆ ಸಪೋರ್ಟ್. ಓಕೆ, 21,300 ಸಪೋರ್ಟ್ ಏನಿದೆ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಮಾಡ್ತಾ ಇದ್ರೆ ನೀವು ಲೋ ಬ್ರೇಕ್ ಆಗುವ ಎಂಟ್ರಿ ತಗೋತೀರಿ, ಸ್ಮಾಲ್ SL ಕೊಡ್ತೀರಿ. ಟಾರ್ಗೆಟ್ಸ್ ನೆಕ್ಸ್ಟ್ ಲೆವೆಲ್ ಯಾವುದು ಕಾಣ್ತಾ ಇದೆ 21,100. ಓಕೆ, ಈ ರೀತಿ ಟಾರ್ಗೆಟ್ ಮಾಡ್ಬೋದು. ಇದನ್ನು ಕಿತ್ಕೊಂಡ್ರೆ 21,000ಗೂ ಬರ್ಬೋದು. Why not? Market ಅಲ್ಲಿ ಮೊಮೆಂಟಮ್ ಇದ್ದರೆ ನಿಮ್ಗೆ 21,000ವರೆಗೂ ಬರಬಹುದು, because trend line ಪ್ರಕಾರ. ಓಕೆ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ, ಚಾರ್ಟ್ ಪ್ಯಾಟರ್ನ್ಸ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, ಮತ್ತೇನ್ ಮಾಡಿದ್ವಿ, ಯಾವ ರೀತಿ ಸ್ಟ್ರಾಟಜಿ ಮಾಡ್ತೀವಿ ಅಂತ ಡಿಸ್ಕಷನ್ ಮಾಡಿದ್ವಿ, ಬ್ರೇಕ್ ಡೌನ್ ಆದ್ರೆ ಡಿಸ್ಕಷನ್ ಮಾಡಿದ್ವಿ. In case huge gap down ಆಗ ಓಪನ್ ಆದ 21,200. ಓಕೆ, ವೇಟ್ ಮಾಡೋಣ. ವೇಟ್ ಏನ್ ಮಾಡೋಣ ಅಂದ್ರೆ ಮಾರ್ಕೆಟ್ ನಿಮಗೆ ಹೋಲ್ಡ್ ಮಾಡೋ ಕೆಪಾಸಿಟಿ ಇದೆಯಾ, ಕೆಳಗಡೆ ಹೋಲ್ಡ್ ಮಾಡೋ ಕೆಪಾಸಿಟಿ ಇದೆಯಾ ಅಂತ ಥಿಂಕ್ ಮಾಡ್ತೀರಿ. ಯಾಕಂದ್ರೆ ಇಲ್ಲೆಲ್ಲ ಸಪೋರ್ಟ್ ಸರಿ 21,200 ಓಪನ್ ಆಗಿದ್ದಾನೆ. ಏನಾಗ್ಬೋದು ಅಂದ್ರೆ ಮಾರ್ಕೆಟ್ ಇಲ್ಲಿ ನಿಂತ್ಕೊಂಡು ಹೈಯರ್ ಲೋ ಮಾಡ್ತಾ ಮಾಡ್ತಾ ಮೇಲ್ಗಡೆ ಬಂದು 21,300ಗೆ ಮತ್ತೆ ರಿಜೆಕ್ಷನ್ ಫೇಸ್ ಮಾಡಿ ಮತ್ತೆ ಕೆಳಗಡೆ ಬರ್ಬೋದು, ಒಂದು ಪಾಸಿಬಿಲಿಟಿ. ಇಲ್ಲ ಮಾರ್ಕೆಟ್ 21,200ಗೆ ಓಪನ್ ಆಗಿದ್ದಾನೆ, ಲೋವರ್ ಹೈ ಮಾಡ್ತಿದ್ದಾನೆ ಅಂದ್ರೆ 21,100 ಅಥವಾ 21,000ಗೂ ಬರ್ಲಿಕ್ಕೆ ರೆಡಿ ಆಗಿದ್ದಾನೆ ಅಂತ ತಿಳ್ಕೊತೀರಿ. ಸೊ ಈ ರೀತಿ ಮಲ್ಟಿ ಪ್ರಾಂಗ್ಡ್ ಅಪ್ರೋಚ್ ನ ನೀವು ಪ್ಲಾನ್ ಮಾಡಿ ವರ್ಕೌಟ್ ಮಾಡಿ ಇಟ್ಕೊಳ್ತೀರಿ. Because ನಾಳೆ ಏನ್ ಬೇಕಾಗಬಹುದು, because dynamic ಇದೆ market. So you should be also dynamic. ನಿಮ್ಮ ತರ ನೀವು ಕಾಲ್ ಸೈಡ್ ನೀವು ಕುತ್ಕೊಂಡಿರ್ತೀರಿ, ಪುಟ್ ಸೈಡ್ ಹೋಗ್ಬೇಕು ಪುಟ್ ಸೈಡ್ ಹೋಗ್ಬೇಕು ಅಂತೇಳಿ ಇನ್ನೊಬ್ಬ ಜನ ಕುತ್ಕೊಂಡಿರ್ತಾರೆ. ಸೊ ಯಾವ ಕಡೆ ಮಾರ್ಕೆಟ್ ತೋರಿಸುತ್ತೋ ಆ ರೀತಿ ಟ್ರೇಡ್ ಮಾಡ್ಲಿಕ್ಕೆ ಕಲ್ಕೊಡ್ರಿ. ನೀವು ನಿಮ್ಮ ಮೈಂಡ್ ಸೆಟ್ ಇಂದ ಟ್ರೇಡ್ ಮಾಡೋದು ಉಪಯೋಗ ಇಲ್ಲ, ಮಾರ್ಕೆಟ್ ಮೈಂಡ್ ಸೆಟ್ ಜೊತೆ ನೀವು ಟ್ರೇಡ್ ಮಾಡೋದು ಉಪಯೋಗ ಇದೆ. Because smart money ಏನಾಗುತ್ತೆ ಅನ್ನೋದು ಇಂಪಾರ್ಟೆಂಟ್. ಓಕೆ, ಸಿ 21,300ಗೆ 30 ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ಸೊ 21,300 ಪುಟ್ಗೆ ಅಲ್ಲೂ 27 ಲಕ್ಷ ಜನ ಇದ್ದಾರೆ. ಇವರು ಸ್ಟ್ರಾಡಲ್ ಜನ, ನಮ್ಗೆ ಅದು ಬೇಡ. ನಾವೇನ್ ಮಾಡೋಣ, ಔಟ್ ಆಫ್ ಮನಿ ಒಳಗಡೆ 21,400ಗೆ ಹೈಯೆಸ್ಟ್ ಏನಾಗ್ತಿದೆ ಕಾಲ್ ರೇಟಿಂಗ್ ಇದೆ, ಒಂದ್ 12 ರೂಪಾಯಿ ಇದೆ. In case market flat open ಆಗಿ ಮೇಲ್ಗಡೆ ಬಂದ್ರೆ ಇದು ಪ್ರೀಮಿಯಂ ಜಾಸ್ತಿ ಆಗುತ್ತೆ, ಅವಾಗ ಮತ್ತೆ ಕಾಲ್ ರೇಟಿಂಗ್ ಮಾಡಬಹುದು ಅನ್ನುವ ಸೂಚನೆ ಕೂಡ ಇದೆ.
ಓಕೆ, ಇನ್ ಕೇಸ್ ಮಾರ್ಕೆಟ್ ನಿಮಗೆ 21,200 ಆಸ್ಪಾಸು ಓಪನ್ ಆದ, ಗ್ಯಾಪ್ ಡೌನ್ ಅದ ಓಪನ್ ಆದ್ರೆ ಇವರು OI ನ ಕಳ್ಕೋತಾರೆ. ಅವಾಗ ಮಾರ್ಕೆಟ್ ಸ್ಪೀಡ್ಲಿ ಕೆಳಗಡೆ ಹೋಗ್ಬೋದು. ಇಲ್ಲಾಂದ್ರೆ ನಮಗೆ ಏನಾಗುತ್ತೆ ಅಂದ್ರೆ 21,250 ಇದು ಹೈಯೆಸ್ಟ್ OI writing ಇದೆ ಪುಟ್ ಸೈಡ್ ನಲ್ಲಿ ಔಟ್ ಆಫ್ ಒಳಗಡೆ. ಇದನ್ನ ಕಿತ್ಕೊಂಡು 200 ಬಂದ್ರೆ, ಸ್ಲೋಲಿ ಬಂದ್ರೆ ಇವ್ರು ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ, because ಅವ್ರಿಗೆ ಟೈಮ್ ಕೊಟ್ಟಿರ್ತಾರೆ. ಸೊ ಈ ರೀತಿ ನೀವೇನ್ ಮಾಡ್ಬೇಕು, ಪ್ಲಾನ್ ಮಾಡ್ಬೇಕಾಗ್ತದ. ಆಪ್ಷನ್ ಚೈನ್ ಡೇಟಾ ನೋಡಿ. ಸೊ ಟೆಕ್ನಿಕಲ್ ಚಾರ್ಟ್ ನೋಡಿದ್ರಿ, ಆಪ್ಷನ್ ಚೈನ್ ಡೇಟಾ ನೋಡಿದ್ರಿ, ಈ ಎರಡು ಕಂಬೈನ್ ಮಾಡ್ಲಿಕ್ಕೆ ಅರ್ಥ ಮಾಡ್ಕೊಂಡಿದ್ರಿ ಯಾವ ರೀತಿ ಪ್ಲಾನ್ ಮಾಡ್ತೀರಿ ಅಂತೇಳಿ. ಇದ್ರೊಳಗೆ ಏನಾದ್ರು ಚೇಂಜಸ್ ಇದ್ದೇ ಇರ್ತವೆ. ಇನ್ ಕೇಸ್ ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಿ, ನಿಮಗೆ ಅಪ್ಡೇಟ್ಸ್ ನ ಟೆಲಿಗ್ರಾಮ್ ಲಿಂಕ್ ಮೂಲಕ ಅಥವಾ ವಾಟ್ಸ್ಆಪ್ ಚಾನಲ್ ಲಿಂಕ್ ಮೂಲಕ ನಿಮಗೆ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇದೇ ಜನವರಿ 10ರಿಂದ ನಾವು ಕ್ಲಾಸಸ್ ಅನ್ನ ಶುರು ಮಾಡ್ತಿದ್ದೀವಿ. ಕೆಲವೇ ಕೆಲವು ಸೀಟ್ಗಳು ಉಳಿದ್ರಿಂದ ಯಾರಾದ್ರೂ ಇಂಟ್ರೆಸ್ಟೆಡ್ ಇದ್ರೆ ನೀವು ಬಂದು ಜಾಯ್ನ್ ಆಗ್ಬಹುದು. ಮತ್ತೆ ಏನಾದ್ರೂ ನಿಮ್ಗೆ ಡೌಟ್ಸ್ ಗಳಿದ್ರೆ ಏನ್ ಮಾಡ್ಬೋದು, ಫೋನ್ ನಂಬರ್ ಇದೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ, ಫೋನ್ ಹಚ್ಚಿ ಕೂಡ ನೀವು ಡೌಟ್ಸ್ ನ ಕ್ಲಾರಿಫೈ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹ ಮಾಡೋದನ್ನ ಮರೆಯೋದಿಲ್ಲ. Thank you, thank you very much.